ಹಾಯ್, ಹಲೋ, ನಮಸ್ತೆ. Welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಫ್ರೆಂಡ್ಸ್, ಸಂಕ್ರಾಂತಿ ಬಂದೇ ಬಿಡ್ತು. ಇನ್ನೇನು ನೆಕ್ಸ್ಟ್ ವೀಕ್ ಹದಿನಾಲ್ಕನೇ ತಾರೀಕಿಗೆ ಸಂಕ್ರಾಂತಿ. ಸಂಕ್ರಾಂತಿ ಅಂತಂದರೆ ನಮಗೆಲ್ಲ ನೆನಪಾಗೋದು ಮನೇಲಿ ಸ್ವೀಟು, ಅದು ಪೊಂಗಲ್ಲು. ಈ ಪೊಂಗಲ್ ಯಾರಿಗಂದ್ರೆ ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ, ಅದರಲ್ಲೂ ಮಕ್ಕಳಿಗೆ. ಅದರಲ್ಲೂ ವೆರೈಟಿ ವೆರೈಟಿ ರೀತಿಲಿ ನಾವು ಪೊಂಗಲ್ಗಳನ್ನ ಮಾಡ್ಕೊತಾನೆ ಇರ್ತೀವಿ. ಅದರಲ್ಲಿ ಒಂದು ಸಿಂಪಲ್ ರೆಸಿಪಿಯಾಗಿ ನಾನಿಲ್ಲಿ ಒಂದು ಪೊಂಗಲ್ನ ಪೊಂಗಲ್ನ ತೋರಿಸ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ನಾನು ಒಂದು ಚಿಕ್ಕ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಅದೇ ಗ್ಲಾಸಲ್ಲಿ ಅರ್ಧ ಗ್ಲಾಸು ಹೆಸರುಬೇಳೆ ತೊಗೊಂಡಿದ್ದೀನಿ. ಇಲ್ಲಿ ಹೆಸರುಬೇಳೆ ಬದಲು ಒಬ್ಬೊಬ್ಬರು ಕಡಲೆಬೇಳೆನೂ ಬಳಸ್ತಾರೆ. ನಿಮಗೇನಾದರೂ ಕಡಲೆಬೇಳೆ ಬಳಸಬೇಕು ಅನ್ನೋ ಆಸೆ ಇದ್ರೂ ಬಳಸಿ, ಬಟ್ ಹೆಸರುಬೇಳೆ ಹಾಕೋದ್ರಿಂದ ಟೇಸ್ಟು ನಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಅದನ್ನು ನಾನು ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ತೊಳೆದು ಈಗ ಒಂದು ಒಂದು ಕೂಗು ಕೂಗೋದು ಬೇಡ, ನಾಲ್ಕು ಐದು ಕೂಗು ಕೂಗಿಸ್ಕೊಂಡು ಅದನ್ನು ಬಿಸಿ ಇದ್ದಂಗೆ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ಮ್ಯಾಶ್ ಮಾಡ್ಕೊಳೋದ್ರಿಂದ ಇನ್ನೂ ಸಾಫ್ಟಾಗಿ ಬರುತ್ತೆ. ಸೊ ಅದರಿಂದ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಬಾಣಲೀಲಿ ನಾನು ತುಪ್ಪ, ನಮಗೆ ಎಷ್ಟು ಬೇಕೋ ಅಷ್ಟು ತುಪ್ಪ ತೊಗೊಂಡು ಗೋಡಂಬಿ ದ್ರಾಕ್ಷಿನ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಬೌಲಲ್ಲಿ ಮತ್ತೆ ನಾನು ಇದನ್ನು ತೆಗೆದು ಇಟ್ಕೊತಾ ಇದ್ದೀನಿ. ಹಾಗೆಯೇ ಬೆಲ್ಲ, ನಿಮಗೆ ಎಷ್ಟು ಬೇಕೋ ಬೆಲ್ಲ ಅಷ್ಟನ್ನು, ಅಂದರೆ ನೀವು ಎಷ್ಟು ಅಕ್ಕಿ ತೊಗೊಂಡಿರ್ತೀರೋ ಅದಕ್ಕೆ ಬೇಕಾಗಿರೋಷ್ಟು ಬೆಲ್ಲನ ಮತ್ತು ಅದೇ ಬಾಣಲೀಲಿ ನಾನು ಕರಗಿಸ್ಕೊತಾ ಇದ್ದೀನಿ. ನೋಡ್ಬೋದು, ಇಲ್ಲಿ ನಾನು ಆಲ್ರೆಡಿ ಬೆಲ್ಲನ ಕರಗಿಸ್ಕೊಂಡು ಮತ್ತು ಅದನ್ನು ಫಿಲ್ಟರ್ ಮಾಡಿ ನಾನು ಅಕ್ಕಿ ಏನು ಬೇಯಿಸಿಟ್ಕೊಂಡಿದ್ನೋ ಆ ಅಕ್ಕಿಗೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಒಂದು ಗ್ಲಾಸ್ ಹಾಲನ್ನ ಚೆನ್ನಾಗಿ ಕಾಯಿಸಿ ನಾನು ಅಕ್ಕಿ ಬೇಳೆ ಬೇಯಿಸ್ಕೊಂಡಿದ್ದೀನಲ್ಲ, ಆ ಬೇಳೆಗೆ ಹಾಕ್ಕೊಂಡಿದ್ದೀನಿ. ಇದು ಕಂಪ್ಲೀಟಾಗಿ ಆಪ್ಷನ್ ಇದು. ನೀವು ಹಾಲಿಲ್ದೇನೂ ಹಾಕ್ಕೋಬೋದು, ಬಟ್ ಹಾಲು ಹಾಕೋದ್ರಿಂದ ತುಂಬಾ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಟ್ರೈ ಮಾಡಿ. ಹಾಗೆಯೇ ನಾನು ಏಲಕ್ಕಿ ಪೌಡ್ರು ಹಾಕ್ಕೊಂಡಿದ್ದೀನಿ. ಮತ್ತು ತುಪ್ಪ ಇಷ್ಟಪಡ್ತೀನಿ ಅಂದರೆ ಇನ್ನೂ ಎಕ್ಸ್ಟ್ರಾ ತುಪ್ಪ ಹಾಕ್ಕೋಬೋದು. ಹಾಗೆ ನಾನು ಏನು ಒಗ್ಗರಣೆ ಇಟ್ಕೊಂಡಿದ್ನೋ ಗೋಡಂಬಿ ದ್ರಾಕ್ಷಿ ಸಹ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಸಹ ನೀವು ಒಣಕೊಬ್ಬರಿ ಬೇಕು ಅಂತಂದರೆ ಒಣಕೊಬ್ಬರಿ ಹಾಕ್ಕೋಬೋದು. ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಬಟ್ ನಾನು ಇಷ್ಟು ಏನು ಹೇಳ್ತಾ ಇದ್ದೀನೋ ಇದನ್ನಿಷ್ಟನ್ನು ಟ್ರೈ ಮಾಡಿ, ನಿಜವಾಗ್ಲೂ ಪೊಂಗಲ್ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದಿಷ್ಟು ಆದಮೇಲೆ ಒಂದು ಐದು ನಿಮಿಷ ಚೆನ್ನಾಗಿ ಅದನ್ನು ಕುದಿಸ್ಕೊಳ್ಳಿ. ಅದು ಕುದಿಸ್ಕೊಂಡಷ್ಟು ಇನ್ನೂ ಟೇಸ್ಟು ನಮಗೆ ಚೆನ್ನಾಗಿ ಬರುತ್ತೆ. ಖಂಡಿತವಾಗ್ಲೂ ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಈ ಪೊಂಗಲ್ ಚೆನ್ನಾಗಿರುತ್ತೆ. ಜಸ್ಟ್ ಟ್ರೈ ಮಾಡಿ. ನನ್ಗೆ ನನಗನ್ಸಿ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಈಗ ನೋಡ್ಬೋದು ಸಂಕ್ರಾಂತಿ ಪೊಂಗಲ್ ಕಂಪ್ಲೀಟಾಗಿ ರೆಡಿ ಆಗಿದೆ. ಆರಾಮಾಗಿ ನಾವು ಇದನ್ನು ಸರ್ವ್ ಮಾಡ್ಕೋಬೋದು. ನಿಮಗೇನಾದರೂ ಇಷ್ಟ ಆದರೆ ಗೋಡಂಬಿ ದ್ರಾಕ್ಷಿ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಹಾಗೆಯೇ ಇನ್ನೊಂದೇನಪ್ಪ ಅಂತಂದರೆ, ನಾ ವಿನ್ ವಿಂಟರ್ ಸೀಸನ್ ಬಂತು. ವಿಂಟರ್ ಸೀಸನ್ ಬಂತು ಅಂತಂದರೆ ಎಲ್ಲರದು ಕೈ ಕಾಲಾಗಿರ್ಬೋದು, ಮುಖ ಆಗಿರ್ಬೋದು ತುಂಬಾ ಡ್ರೈ ಆಗೋಗ್ಬಿಡುತ್ತೆ. ಅದರಲ್ಲೂ ಎಸ್ಪೆಷಲಿ ನಂದಂತೂ ಕೈ ಕಾಲು ತುಂಬಾ ಡ್ರೈ ಆಗುತ್ತೆ. ಲೇಡೀಸ್ಗಂತೂ ಮ್ಯಾಕ್ಸಿಮಮ್ ಡ್ರೈ ಆಗ್ತಾ ಇರುತ್ತೆ. ಯಾಕೆ ಗೊತ್ತಾ? ಅವ್ರು ಅಡುಗೆ ಮನೇಲಿ ಅಡುಗೆ ಮಾಡೋದ್ರಿಂದ ಹಿಡಿದು, ಪಾತ್ರೆ ತೊಳೆಯೋದ್ರಿಂದ ಹಿಡಿದು, ಮನೆ ಒರೆಸೋದ್ರಿಂದ ಹಿಡಿದು ಈ ಥರ ನೀರಲ್ಲಿ ತುಂಬಾ ಕೈ ಆಡಿಸ್ತಾ ಇರ್ತಾರೆ. ಸೊ ಅದರಿಂದ ಸೋಪ್ ಮುಟ್ಟೋದ್ರಿಂದ ಹಿಡಿದು ಈ ಥರ ಎಲ್ಲ ಆಗ್ತಾ ಇರುತ್ತೆ. ಆವಾಗ ಅವ್ರ ಕೈ ಕಾಲು ತುಂಬಾ ಡ್ರೈ ಆಗುತ್ತೆ. ಬಟ್ ಇಲ್ಲಿ ನಾನು ಕೈ ಕಾಲಿಗೆ ಅಂತ ಏನೇ ತೋರಿಸ್ತಾ ಇಲ್ಲ, ಬಟ್ ಇಲ್ಲಿ ಮುಖಕ್ಕೆ ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ. ಫೇಸ್ ಫೇಸ್ ಪ್ಯಾಕ್ ಅಂತ ತೋರಿಸ್ತಾ ಇದ್ದೀನಿ. ನಿಮಗೆಲ್ಲ ತಿಳಿದೇ ಇದೆ ಗಂಧ ಎಷ್ಟು ಒಳ್ಳೆಯದು, ಅದು ಎಷ್ಟು ತಂಪು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಗಂಧ ಅನ್ನೋದು ಎಷ್ಟು ಪ್ಯೂರ್, ಒಂದು ಕ್ರಿಸ್ಟಲ್ ಕ್ಲಿಯರ್ ಅಂತಲೇ ಹೇಳ್ಬೋದು, ಪರಿಶುದ್ಧವಾಗಿರುವಂಥದ್ದು, ಶುದ್ಧವಾಗಿರೋದು ಅಂತಲೇ ಹೇಳ್ಬೋದು. ಆ ಗಂಧನ ನಾವು ಮುಖಕ್ಕೆ ಹಚ್ಕೊಳೋದ್ರಿಂದ, ಅಂದರೆ ಲೈಕ್ ಇವಾಗ ನೀವು ನೋಡ್ಬೋದು, ನಾನು ಕಲ್ಲಿದೆ ಮತ್ತು ಅದು ಗಂಧದ ಸ್ಯಾಂಡಲ್ಲು ಇದೆ ನನ್ನ ಹತ್ರ. ಇದನ್ನು ನಾನು ಚೆನ್ನಾಗಿ ಕಲ್ಲಲ್ಲಿ ತೇ ನೀರು ಹಾಕಿ ಅದನ್ನು ತೇಯ್ತೀವಿ ಅಂತ. ಇದು ಏನಪ್ಪ ಅಂದರೆ ಹಿಂಗೆ ಉಜ್ಕೊತೀವಲ್ಲ, ಅದನ್ನು ಉಜ್ಕೋಬೇಕು. ಆಗ ಮಾಡ್ಕೊಳೋದ್ರಿಂದ ಏನಪ್ಪ ಅಂತಂದರೆ ಅದರಲ್ಲಿ ಗಂಧ ಫಾರ್ಮ್ ಆಗುತ್ತೆ, ಗಂಧ ಸಿಗುತ್ತಲ್ಲ ನಮಗೆ. ಈ ಗಂಧನ ನಾವು ನಿಮ್ಮ ಮುಖಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಲೀನಾಗಿ ಗಂಧನ ತಕ್ಕೊಳ್ಳಿ. ತೆಗೆದಾದ ಮೇಲೆ ನೀವು ನೀರು ಸ್ವಲ್ಪ ಸ್ವಲ್ಪನೇ ಹಾಕಿ, ನಂದು ಯಾಕಂದರೆ ಇದು ಕಲ್ಲು ಚಿಕ್ಕದಾಗಿರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಆ ಗಂಧನ ತಕ್ಕೊತಾ ಇದ್ದೀನಿ. ಈ ಈ ಫೇಸ್ ಪ್ಯಾಕ್ ಹಾಕ್ಕೊಳೋದ್ರಿಂದ ಮುಖದಲ್ಲಿರೋ ಗುಳ್ಳೆ ಮತ್ತು ಮತ್ತು ಮಾರ್ಕ್ ಉಳಿದಿರುತ್ತಲ್ಲ, ಈ ಮಾರ್ಕನ್ನ ಆದಷ್ಟು ಕಡಿಮೆ ಮಾಡುತ್ತೆ. ಲೈಕ್ ಇವಾಗ ನಾವು ಯಾವಾಗಲೂ ಪಾರ್ಲರ್ಗೆ ಅಂತ ಹೋಗೋಕ್ಕಾಗಲ್ಲ, ಯಾವಾಗಲೂ ನಾವು ಸ್ಕಿನ್ ಅಷ್ಟಷ್ಟು ದುಡ್ಡು ಕೊಟ್ಟು ನಾವು ಇದು ಮಾಡೋಕ್ಕಾಗಲ್ಲ. ಹೋಮ್ ರೆಮಿಡಿ ಅಂತೇಳಿ ನಾವು ಕೆಲವೊಂದನ್ನು ಮನೇಲೇ ಫಾಲೋ ಮಾಡಿದ್ರೆ ನಮ್ಮ ಸ್ಕಿನ್ನನ್ನು ಆದಷ್ಟು ನಾವು ಚೆನ್ನಾಗಿ ಇಟ್ಕೋಬೋದು. ಇದರಲ್ಲಿ ಎಷ್ಟೊಂದು ಪ್ಯಾಕ್ ಬರುತ್ತೆ, ನಾವು ಟೊಮೊಟೊದಾಗಿರ್ಬೋದು, ಕುಕುಂಬರ್ ಆಗಿರ್ಬೋದು, ಬನಾನಾ, ಪಪ್ಪಾಯ, ಈ ಥರ ಎಷ್ಟೊಂದು ಫೇಸ್ ಪ್ಯಾಕ್ನ ಹಾಕ್ಕೊತಾ ಇರ್ತೀವಿ. ಅದರಲ್ಲಿ ಸೂಪರ್ ಅಂತ ಅಂತ ಹೇಳಿದ್ರೆ ಈ ಗಂಧದ ಪ್ಯಾಕ್. ಈ ಗಂಧನ ನಾವು ಚೆನ್ನಾಗಿ ತೇಯ್ದು ಅದನ್ನು ಮುಖಕ್ಕೆ ಹಚ್ಚೋದ್ರಿಂದ ತುಂಬಾ ಸ್ಕಿನ್ ಟೈಟ್ನಿಂಗ್ ಚೆನ್ನಾಗಿ ಬರುತ್ತೆ, ಮತ್ತು ಮುಖದಲ್ಲಿರೋ ಪಿಂಪಲ್ಸ್ ಹೋಗುತ್ತೆ, ಮತ್ತು ಪಿಂಪಲ್ಸಿಂದ ಆಗಿರೋ ಮಾರ್ಕ್ಗಳಿರುತ್ತಲ್ಲ, ನಾನೇ ಅದು ಬೇರೆದೇನಾದರೂ ಇವಾಗ ಗಿಲ್ಲಿರೋದು ಈಗೆಲ್ಲ ಚಿಕ್ಕ ಮಕ್ಕಳಲ್ಲಿದ್ದಾಗೆಲ್ಲ ಗಿ ಗಿಂಟು ಬಿಟ್ಟಿರ್ತಾರೆ, ಆ ಮಾರ್ಕೆಲ್ಲ ಹೋಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಪಿಂಪಲಿಂದ ಆಗಿರುತ್ತೆ ನೋಡಿ ಮಾರ್ಕು, ಆ ಮಾರ್ಕು ಖಂಡಿತವಾಗ್ಲೂ ಹೋಗೇ ಹೋಗುತ್ತೆ. ಮತ್ತು ಟೈಟ್ನಿಂಗು, ಮುಖ ಟೈಟ್ನಿಂಗು ತುಂಬ ಚೆನ್ನಾಗಿ ಕೊಡುತ್ತೆ. ಇದನ್ನು ನಾನು ಇಲ್ಲಿ ಚೆನ್ನಾಗಿ ಗಂಧನ ತೇಯ್ದು ಇಲ್ಲಿ ಕೈಗೆ ಹಚ್ಕೊಂಡೇ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ಈ ಪ್ಯಾಕ್ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನೀವು ಏನಾದರೂ ಮನೇಲಿ ನಿಮಗಿದ್ರೆ, ಇಲ್ಲಾಂದರೆ ದೇವ್ರಿಗೆ ಅಂತಲೇ ಒಬ್ಬೊಬ್ಬರು ಈ ಥರ ಗಂಧದ ಸ್ಯಾಂಡಲೆಲ್ಲ ತಂದಿಟ್ಕೊಂಡಿರ್ತಾರೆ. ಯಾಕಂದರೆ ಗಂಧಕ್ಕೆ ದೇವ್ರಿಗೆ ಗಂಧ ಇಟ್ಬಿಟ್ಟು ಅದ್ರ ಮೇಲೆ ಕುಂಕುಮ ಇಡೋರು ತುಂಬ ಇರ್ತಾರೆ. ಸೊ ಆ ರೀತಿಲಿ ಏನಾದರೂ ನೀವೇನಾದರೂ ಗಂಧ ಸ್ಯಾಂಡಲ್ ಪೀಸ್ ಏನಾದರೂ ತಂದಿದ್ದರೆ ಅದನ್ನು ವಾರಕ್ಕೆ ಒನ್ಸ್ ಆರ್ ಟ್ವೈಸು ನೀವು ಈ ರೀತಿಲಿ ಅದನ್ನು ಗಂಧನ ತೆಗೆದು ನೀರು ಹಾಕಿ ತೆಗೆದು ಮುಖಕ್ಕೆ ಹಚ್ಕೊಳ್ಬೋದು. ಲೈಕ್ ಗಂಧನ ತೆಗೆದು ಈಗ ನೋಡಿ, ನಾನು ಆಲ್ರೆಡಿ ಕೈಗೆ ಹಚ್ಚಿದ್ದೀನಿ, ಡ್ರೈ ಆಗಿದೆ. ಈ ರೀತಿ ಡ್ರೈ ಆದಮೇಲೆ ನಾವು ಮತ್ತೆ ಸ್ವಲ್ಪ ನೀರನ್ನ ಟ್ಯಾಪ್ ಮಾಡಿ ಅದನ್ನು ಸ್ಕ್ರಬ್ ಮಾಡಬೇಕು. ಲೈಕ್ ಸ್ಕ್ರಬ್ ಥರ ಅಂತಂದರೆ ಸುಮ್ಮನೆ ಹಿಂಗೆ ಉಜ್ಕೊಳೋದು.
ಅದು ಟೈಟ್ ಇರುತ್ತಲ್ಲ, ಆ ಟೈಟ್ನಿಂಗ್ನೆಲ್ಲ ಮತ್ತೆ ನೀರು ಹಾಕಿ ನಾವು ಕ್ಲೀನಾಗಿ ಸ್ಮ್ಯಾಶ್ ಇದು ಮಸಾಜ್ ಥರ ಮಾಡಿಕೊಂಡ್ರೆ ನಮಗೆ ಸ್ಕಿನ್ ಕ್ಲಿಯರಾಗೇ ಬರುತ್ತೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ಇಟ್ಕೊಂಡ್ರೆ ಸಾಕು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಾವು ಯಾವುದೇ ಫೇಸ್ ಪ್ಯಾಕ್ ಫೇಸ್ದು ಪ್ಯಾಕ್ ಹಾಕಿದ ಮೇಲೆ ನಾವು ತಣ್ಣೀರಲ್ಲಿ ತೊಳೆದ್ರೇ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನಮಗೆ ಇವಾಗ ಈ ಸೀಸನಲ್ಲಿ ತಣ್ಣೀರು ತೊಳೆಯೋಕ್ಕಾಗಲ್ಲ, ಬಿಸಿನೀರೇ ಬೆಸ್ಟ್ ಅನ್ಸಿದ್ರೆ ಇದು ವಾಮ್ ವಾಟರ್ ಬರುತ್ತಲ್ಲ, ಸ್ವಲ್ಪ ಉಗುರು ಬೆಚ್ಚಗೆ ಅಂತ ಹೇಳ್ತೀವಲ್ಲ, ಆ ವಾಟರಲ್ಲಿ ತೊಳ್ಕೊಳ್ಳಿ. ಆದಷ್ಟು ತಣ್ಣೀರಲ್ಲೇ ತೊಳೆಯೋದಕ್ಕೆ ಟ್ರೈ ಮಾಡಿ, ನಿಮ್ಮ ಮುಖ ನಿಜವಾಗ್ಲೂ ಚೆನ್ನಾಗಿರುತ್ತೆ. ನಾವು ಅತಿಯಾಗಿ ಬಳಸ್ಕೊಂಡು ಅತಿಯಾಗಿ ಮಾಡೋದು ಬೇಡ. ನೋಡ್ಬೋದು ಈಗ ಆಲ್ರೆಡಿ ಚೆನ್ನಾಗಾಗಿದೆ. ನಮ್ಮ ಇಲ್ಲಿ ಮುಂದೆ ಕೈಗೂ ಹಿಂದೆ ಕೈಗೂ ಡಿಫ್ರೆನ್ಸ್ ನೋಡ್ಬೋದು ನೀವು, ತುಂಬಾ ಚೆನ್ನಾಗಾಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಒಂದು ಸುಮ್ಮನೆ ಕಿಚನ್ ಟಿಪ್ಸ್ ಅಂತೇಳಿ ನಾನು ಇಲ್ಲಿ ಕೊಡ್ತಾಯಿದ್ದೀನಿ. ಬಟ್ ನಮ್ಗಿನ್ನ ತುಂಬ ತಿಳಿದಿರೋರು ತುಂಬ ಇರ್ತಾರೆ, ಬಟ್ ನನಗೆ ತಿಳಿದಿರೋದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇದನ್ನು ನಾನು ನಿನ್ನೆ ಕೊತ್ತಂಬರಿ ಅಂತ ಹೇಳಿ ತೊಗೊಂಡು ಬಂದಿದ್ದೆ. ಅದನ್ನು ನಾವು ಒಂದು ಒಂದು ಕಟ್ಟು ತೊಗೊಂಡ್ಬಿಟ್ಟಿರ್ತೀವಲ್ಲ, ಇದನ್ನು ಬೇಗ ಬೇಗ ಯೂಸು ಮಾಡಿ ನಾವು ಖಾಲಿ ಮಾಡೋಕ್ಕಾಗಲ್ಲ. ಹಾಗಂತ ಸ್ಟೋರ್ ಮಾಡೋದು ತುಂಬ ಕಷ್ಟ ಆಗೋಗುತ್ತೆ, ಒನ್ ವೀಕ್ ಮೇಲೆ ಬರೋದು ಕಷ್ಟ. ಸೊ ಹಾಗಿದ್ದಾಗ ಇದು ಅಟ್ಲೀಸ್ಟ್ ಒಂದು ಟೆನ್ ಡೇಸ್ ಆದರೂ ನಾವು ಸ್ಟೋರ್ ಮಾಡಬೇಕು. ಹಾಗಿದ್ದಾಗ ನಾವು ಕೊತ್ತಂಬರಿನ ಚೆನ್ನಾಗಿ ಬಿಡಿಸಿ ಒಂದು ಪೇಪರಲ್ಲಿ ಅದನ್ನು ರೋಲ್ ಮಾಡಿಬಿಟ್ಟು ಒಂದು ಕಂಟೈನರ್ ಒಂದು ಕಂಟೈನರಲ್ಲಿ ಇಟ್ಕೊಂಡ್ರೆ ನಮ್ಮ ಮಿನಿಮಮ್ ಒಂದು ಟೆನ್ ಡೇಸ್ ಇಟ್ಕೋಬೋದು, ಟೆನ್ ಟು ಟ್ವೆಲ್ ಡೇಸ್ ಇಟ್ಕೋಬೋದು. ಟ್ವೆಲ್ ಡೇಸ್ ಅಂತಂದರೆ ಆಲ್ರೆಡಿ ಸ್ವಲ್ಪ ಹೋಗಿರುತ್ತೆ, ಕೆಲವೊಂದು ಚೆನ್ನಾಗಿರುತ್ತೆ. ಸೊ ಆವಾಗ ಅದನ್ನು ನಾವು ಸಪ್ರೇಟ್ ಮಾಡಿ ತೊಗೋಬೋದು. ಬಟ್ ಮ್ಯಾಕ್ಸಿಮಮ್ ಟೆನ್ ಡೇಸ್ ನಾವು ಇಡ್ಬೋದು ಇದನ್ನು. ಸೊ ಇದು ನಾನು ಮಾಡಿದ್ದೀನಿ, ಇದು ಓಕೆ ಅನಿಸಿದೆ ನನಗೆ, ಅದಕ್ಕೋಸ್ಕರ ಇದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೆ ಶೇರ್ ಮಾಡ್ತಾಯಿದ್ದೀನಿ. ಈ ಟಿಪ್ಸ್ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಹಾಗೆಯೇ ನಾನು ಇನ್ನೊಂದನ್ನು ಹೋಮ್ ರೆಮಿಡಿ ಆಗಿ ಇವಾಗ ಮಾಯ್ಶ್ಚರೈಸರ್ ಥರ ಯೂಸ್ ಮಾಡ್ತಾರೆ ಕೆಲವೊಬ್ಬರು. ತುಂಬ ಕ್ರೀಮ್ಗಳನ್ನ ನಾವು ಬಳಸ್ತೀವಿ. ಅಫ್ಕೋರ್ಸ್ ಕ್ರೀಮ್ ಬಳಸಿದಾಗ ಎಫೆಕ್ಟು ತುಂಬಾ ಚೆನ್ನಾಗಿರುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಕೆಲವೊಂದು ಟಿಪ್ಸ್ನ ನಾವು ಮನೇಲೂ ಮಾಡ್ಕೋಬೋದು. But not a not every time ನಾವು ಆಚೆಯಿಂದನೇ ತರಿಸ್ಕೊಂಡು ಮಾಡೋದಕ್ಕಾಗಲ್ಲ. ಇಲ್ಲೇನಪ್ಪ ಅಂತಂದರೆ ನೀವು ನೋಡ್ಬೋದು, ನಾನು ಏನು ಗಂಧದ ಅದು ಕಲ್ಲಿದೆ, ಗಂಧ ತೇಯೋದಕ್ಕೆ ಅಂತ ನಾವು ಕಲ್ಲು ತಂದಿರ್ತೀವಲ್ಲ, ಆ ಕಲ್ಲು ಮೇಲೆ ಸ್ವಲ್ಪ ರೋಸ್ ವಾಟರು, ಸ್ವಲ್ಪ ಹನಿ ಮತ್ತು ಬಾದಾಮಿ. ಈ ಬಾದಾಮಿನ ಹನಿ ಜೊತೆ ಮತ್ತು ರೋಸ್ ವಾಟರ್ ಜೊತೆ ಚೆನ್ನಾಗಿ ನಾವು ಉಜ್ಕೋಬೇಕು. ಉಜ್ಕೊಂಡಾಗ ಅದರಿಂದ ಫಾರ್ಮ್ ಆಗುತ್ತಲ್ಲ ಅದೇನು ಪೇಸ್ಟು, ಕ್ರೀಮು, ಆ ಕ್ರೀಮ್ನ ನಾವು ಮಾಯ್ಶ್ಚರೈಸರ್ ಆಗಿ ನಾವು ಇಲ್ಲಿ ಯೂಸ್ ಮಾಡ್ಬೋದು. ಬಟ್ ತುಂಬಾ ಎಫೆಕ್ಟಿವ್ ಆಗಿದೆ. ಬಟ್ ಇದು ನನ್ನ ಫ್ ನನ್ನ ಇದು ಸ್ಕಿನ್ಗೆ ಸೂಟ್ ಆಗಿದೆ. ಬಟ್ ಇದು ಓಕೆ ಅನಿಸಿದೆ ನನಗೆ. ಬಟ್ ಇದು ನಿಮಗೆ ಒಂದ್ಸಲ ಟ್ರೈ ಮಾಡಿ, ಇಷ್ಟ ಆಗಿ ನಿಮ್ಮ ಸ್ಕಿನ್ನಿಗೆ ಮ್ಯಾಚ್ ಆಯಿತಾ ಕಂಟಿನ್ಯೂ ಮಾಡಿ. ಬಟ್ ಇಷ್ಟ ಆಗಿ ನಿಮ್ಮ ಸ್ಕಿನ್ನಿಗೆ ಮ್ಯಾಚ್ ಆಗಲಿಲ್ವಾ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಬಟ್ ಎಲ್ಲರ ಸ್ಕಿನ್ನು ಒಂದೇ ಥರ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಕೆಲವೊಂದನ್ನು ನಮಗೆ ಗೊತ್ತಿರೋ ಟಿಪ್ಸ್ನ ಹೇಳ್ಕೊಳೋದಕ್ಕೂ ಭಯ ಆಗುತ್ತೆ. ಏಕೆಂದರೆ ನಮ್ಮ ಸ್ಕಿನ್ನಿಗೆ ಸೂಟ್ ಆಯಿತು ಅಂತೇಳಿ ಎಲ್ಲರಿಗೂ ಸೂಟ್ ಆಗುತ್ತೆ ಅಂತ ನಾವು ಹೇಳೋದಕ್ಕಾಗಲ್ಲ. ಒಬ್ಬೊಬ್ಬರ ಸ್ಕಿನ್ನು ಒಬ್ಬೊಬ್ಬರ ಬಾಡಿ ಒಂದೊಂದು ರೀತಿಲಿರುತ್ತೆ, ಎಲ್ಲರಿಗೂ ಎಲ್ಲ ರೀತಿಲೂ ಮಾಡೋಕ್ಕಾಗಲ್ಲ.
ಆದ್ದರಿಂದ ಇದು ನನಗೆ ಓಕೆ ಅನಿಸಿದೆ. ಸೊ ಆದ್ದರಿಂದ ನಾನು ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಬೆಸ್ಟ್ ಅನ್ನಿಸ್ತು. ಮತ್ತು ಹನಿನೂ ಹೇಗಿದ್ರೂ ಸ್ಕಿನ್ ಟೈಟ್ನಿಂಗ್ ಕೊಡುತ್ತೆ. ಈಗ ಬಾದಾಮಿ ತುಂಬ ಜನ ಬಾದಾಮಿ ಆಯಿಲ್ ಅಂತೆ, ಬಾದಾಮಿ ಇರೋದು ಈಗ ನಾವು ಎಷ್ಟೊಂದು ಕ್ರೀಮ್ಗಳೆಲ್ಲ ನೋಡಿರ್ತೀವಲ್ವ, ಈ ಥರ ಬಾದಾಮಿ ಇರೋದು, rose water, even rose water ಹಚ್ತಾ ಇರ್ತೀವಿ. ಹನಿ ಏನಾದರೂ ಫೇಸ್ ಪ್ಯಾಕ್ ಹಚ್ಚಬೇಕಾದ್ರೆ ಹನಿನ ಯೂಸ್ ಮಾಡ್ತೀವಿ. ಮತ್ತು ಬಾದಾಮು ಒಳ್ಳೆಯದೇ ಅಂತೇಳಿ ತುಂಬ ಜನ ಈಗ ಬಾದಾಮಿ ಸಹ ಯೂಸ್ ಮಾಡ್ತಾರೆ. ಸೊ ಹಾಗಿದ್ದಾಗ ಈ ಮೂರನ್ನು ಬಳಸಿ ಒಂದು ಕ್ರೀಮ್ ರೆಡಿ ಆದರೆ ಹೇಗಿರುತ್ತೆ, ಇದನ್ನು ಹಚ್ಬೋದಲ್ವಾ? ಹಾಗಾಗಿ ನಾನು ಇದನ್ನು ನಿಮ್ಮ ಹತ್ರ ತೋರ್ಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ನೋಡ್ಬೋದು. ಮತ್ತು rose in case rose water ನಿಮ್ಮ ಹತ್ರ ಇಲ್ಲ ಅಂತಂದರೆ ನೀರು ಸಹ ಆ್ಯಡ್ ಮಾಡಿ ನೀವು ಈ ಕ್ರೀಮ್ನ ತಕ್ಕೋಬೋದು. ತೆಗೆದು ಒಂದು ಒಂದು ನೀವು ಏನಾದರೂ ಒಂದು ಚಿಕ್ಕದಾಗಿ ಬಾಟಲ್ ಥರ ಬಾಕ್ಸ್ ಥರ ಇರುತ್ತಲ್ಲ, ಅದರಲ್ಲಿ ಸ್ಟೋರ್ ಮಾಡಿಟ್ಕೋಬೋದು. ಇಲ್ಲ ಸ್ಟೋರ್ ಮಾಡೋಕ್ಕಿಷ್ಟ ಇಲ್ಲ, ಅಷ್ಟು ಅದೇ ಪ್ರೆಸೆಂಟ್ ನಾವು ಅಟ್ ಎ ಟೈಮ್ ಮಾಡಿ ಅದನ್ನು ಹಾಗೆ ಅಪ್ಲೈ ಮಾಡ್ತೀವಿ ಅನ್ನೋದಾದರೆ, ಆ ಥರ ಏನಾದರೂ ಇಷ್ಟ ಇದ್ರೂ ಅದೇ ಟೈಮಲ್ಲಿ ಆನ್ the time ನೀವು ಹಾಕ್ತೀನಿ ಅನ್ನೋ ಟೈಮಲ್ಲಿ ಬೇಕಂತಂದರೆ ಹಾಗೆಯೇ ಹನಿ ಮತ್ತು ರೋಸ್ ವಾಟರು ಮತ್ತು ಬಾದಾಮಿ ಈ ಮೂರನ್ನು ಉಜ್ಜಿ ಮುಖಕ್ಕೆ ಹಚ್ತೀನಿ ಅಂತಂದ್ರೂ ಹಚ್ಬೋದು. ಬಟ್ ನಾನಿಲ್ಲಿ ಏನು ಹೇಳ್ತೀನಿ ಅಂತಂದರೆ, ನೀವು ಯಾವುದೇ ಫೇಸ್ ಪ್ಯಾಕ್ ಹಾಕಬೇಕಾದ್ರೂ ಮತ್ತು ಏನೇ ಒಂದು ಹೋಮ್ ರೆಮಿಡಿ ಮಾಡ್ತೀನಿ ಅಂತಂದ್ರೂ ಆಫ್ಟರ್ ನೀವು ಕಾಲೇಜಿಂದ ಬಂದಿರ್ಬೋದು, ಇಲ್ಲ ವರ್ಕಿಂಗ್ ವುಮೆನ್ ಆಗಿರ್ಬೋದು, ಮನೆಗೆ ಬಂದು ನೈಟ್ ಮಲಗ್ತೀನಿ ಅಂತೀರಲ್ಲ, ಮಲಗ್ತೀವಲ್ಲ, ಆ ಟೈಮಲ್ಲಿ ಇವನ್ನೆಲ್ಲ ಯೂಸ್ ಮಾಡಿ ಖಂಡಿತವಾಗ್ಲೂ ಬೆಳಗ್ಗೆ ಅಷ್ಟರಲ್ಲಿ ನಮಗೆ ಅದು ರಿಸಲ್ಟ್ ಕೊಡುತ್ತೆ. ನಾವೀಗ ಬೆಳಗ್ಗೆ ಎದ್ಬಿಟ್ಟು ಪ್ಯಾಕ್ ಹಾಕ್ಕೊಂಡು ನಾವು ಮತ್ತೆ ಆಚೆ ಬಿಸಿಲಿಗೆ ಹೋಗ್ತೀವಿ ಅಂದರೆ ಅದು ನಿಜವಾಗ್ಲೂ ವರ್ಕ್ ಆಗಲ್ಲ. ನನಗನ್ಸಿರೋ ಪ್ರಕಾರ ನಾವು ಈವ್ನಿಂಗ್ ಟೈಮಲ್ಲಿ ಇನ್ನೆಲ್ಲೂ ಆಚೆ ಹೋಗಲ್ಲ ಅನ್ನೋ ಟೈಮಲ್ಲಿ ಇವನ್ನ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ಇದು ವರ್ಕ್ ಆಗುತ್ತೆ. ಆದಷ್ಟು ಮುಖ ತೊಳೆದು ಆಮೇಲೆ ಇವನ್ನೆಲ್ಲ ಹಚ್ಚಿ. ಮತ್ತು ಇದನ್ನೂ ಅಷ್ಟೇ ನೀವು ಮಾಯ್ಶ್ಚರೈಸರ್ ಥರ ಹಚ್ಬಿಟ್ಟು ಹಾಫ್ ಆನ್ ಅವರ್ ಬೇಕಂದರೆ ಬಿಡಿ, ಆಮೇಲೆ ತಣ್ಣೀರಲ್ಲೇ ಮುಖ ತೊಳೀರಿ. ನಾವೆಲ್ಲಾದರೂ ಹೋಗೋ ಬಿಫೋರ್ ಒನ್ ಅವರ್ ಮುಂಚೆ ಇಲ್ಲಾಂತಂದರೆ ಟೂ ಅವರ್ ಮುಂಚೆ ಇವನ್ನೆಲ್ಲ ಮಾಡ್ಕೊತೀನಿ ಅಂತಂದರೆ ನಿಜವಾಗ್ಲೂ ಅದು ಮುಖ ಒಂಥರ ಬ್ಲ್ಯಾಕ್ ಥರ ಆಗೋಗುತ್ತೆ. ಮತ್ತು ಹೋಗಿ ಬಂದಮೇಲೆ ಅದಿನ್ನೂ ಬೇರೆ ರೀತಿಲಿ ಎಫೆಕ್ಟ್ ಕೊಟ್ಬಿಡುತ್ತೆ. ಆದ್ದರಿಂದ ನೀವು ಯಾವುದೇ ಫೇಸ್ ಪ್ಯಾಕ್ ಹಾಕಿ ಅದನ್ನು ಈವ್ನಿಂಗ್ ಮಲಗೋ ಟೈಮಲ್ಲಿ ಹಾಕಿ, ಅದು ಬೆಳಗ್ಗೆ ಅಷ್ಟರಲ್ಲಿ ನಮಗೆ ಅದರದ್ದು ಮೆ ನಾವು ಏನು ಪ್ಯಾಕ್ ಹಾಕಿರ್ತೀವೋ ಅದರದ್ದು ಕ್ಲೀನಾಗಿ ನಮಗೆ ವರ್ಕ್ ಆಗಿರುತ್ತೆ. ಅಂದರೆ ಮೆ ಲೈಕ್ ಅದರಲ್ಲಿರೋ ಪ್ರೋಟೀನ್ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು, ಮಿನರಲ್ಸ್ ಆಗಿರ್ಬೋದು, ಲೈಕ್ ಈ ಥರ ನಮಗೆ ಒಂದೊಂದು ಫ್ರೂಟ್ಸ್ದು ಎಲ್ಲ ಈ ಥರ ಇರುತ್ತಲ್ವ. So vitamin C, vitamin E, ಇದು ಲೈಕ್ ಒಂದೊಂದರಲ್ಲೂ ಒಂದೊಂದು ಇರುತ್ತೆ. ಅವೆಲ್ಲ ವರ್ಕ್ ಆಗಬೇಕು, ಎಫೆಕ್ಟ್ ಆಗಬೇಕು ಅನ್ನೋದಾದರೆ, ನಮ್ಮ ಬಾಡಿಗೆ ಅದು ಕ್ಲೀನಾಗಿ ಇದಾಗಬೇಕು ಅನ್ನೋದಾದರೆ ಅದನ್ನು ನೈಟ್ ಹಚ್ಕೊಂಡು ಬೆಳಗ್ಗೆವರೆಗೂ ಕಾದರೆ ನಮ್ಗೆ ಅದರ ಪಕ್ಕಾ ರಿಸಲ್ಟು ಸಿಗುತ್ತೆ. ಈಗ ನೋಡ್ಬೋದು ನೀವು, ನಾನು ಇದನ್ನು ಏನು ಮಾಯ್ಶ್ಚರೈಸರ್ ಥರ ಮಾಡಿದ್ದೀನೋ ಅದನ್ನು ಈಗ ಕೈಗೆ ಹಚ್ಚಿ ತೋರಿಸ್ತಾ ಇದ್ದೀನಿ. ಬಟ್ ಇಲ್ಲಿ ನಾನು ಕೈಗೆ ಹಚ್ತಾ ಇದ್ದೀನಿ, ಬಟ್ ಮುಖಕ್ಕೆ ಮಾಡ್ಕೊಳ್ಳಿ. ನಾನು ಇದೆರಡೂ ತೋರಿಸಿರೋದು ಮುಖಕ್ಕಾಗಿಯೇ.
ಹೀಗೆ ಮಾಡಾದಮೇಲೆ ಇದನ್ನು ಮಾತ್ರ ಒಂದು ಹಾಫ್ ಆನ್ ಅವರ್ ಇಟ್ಕೊಳ್ಳಿ. ಹಾಫ್ ಆನ್ ಅವರ್ ಆದಮೇಲೆ ಬೇಕಂತಂದರೆ ನೀವು ತಣ್ಣೀರಲ್ಲೇ ವಾಶ್ ಮಾಡ್ಬೋದು. ಬಟ್ ನಾನಿಲ್ಲಿ ತಣ್ಣೀರಲ್ಲಿ ವಾಶ್ ಮಾಡೋದಕ್ಕಿಂತ ಇಲ್ಲೇ ನಿಮ್ಮ ಮುಂದೆಯೇ ಟಿಶ್ಯೂ ತೊಗೊಂಡು ಅದನ್ನು ತ್ಯಾವ ಮಾಡಿ ಒರೆಸ್ತಾ ಇದ್ದೀನಿ. ಬಟ್ ನಿಜವಾಗ್ಲೂ ಇದ್ರದ್ದು ಎಫೆಕ್ಟ್ ಇದೆ. ಬಟ್ ಇಷ್ಟ ಆದ್ರೇ, ನಿಮಗೂ ಓಕೆ ಆಗಿದ್ರೇ ಇದನ್ನು ಟ್ರೈ ಮಾಡಿ. ಇಷ್ಟ ಇಲ್ಲ ಅಂತಂದರೆ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಒಬ್ಬೊಬ್ಬರ ಸ್ಕಿನ್ನು ಒಂದೊಂದು ಥರ ಇರುತ್ತೆ. ಒಂದು ಸಲ ಟ್ರೈ ಮಾಡಿ, ಇಷ್ಟ ಆಯಿತು ಅಂತಂದರೆ ಒಂದು ಸಲ ಟ್ರೈ ಮಾಡಿ. ಇಚ್ಚಿಂಗ್ ಏನಾದರೂ ಆಯಿತು ಅಂತ ಹಾಕೊಂಡಿದ್ದ ತಕ್ಷಣ ಇಚ್ಚಿಂಗ್ ಆದರೆ ಒಂದು ನಿಮಿಷದಲ್ಲೇ ಅಷ್ಟರಲ್ಲೇ ರಿಮೂವ್ ಮಾಡಿಬಿಡಿ, ಮತ್ತೆ ಮಾಡೋಕ್ಕೆ ಹೋಗಬೇಡಿ. ಮತ್ತು ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳ್ತಾ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends, thanks for watching.